ನಮ್ಮ ನ್ಯಾಯಾಲಯ ತನಿಖೆ ಮಾಡಿ ತಪ್ಪು ಮಾಡಿದರೆ ಮಾತ್ರ ಶಿಕ್ಷೆ ಕೊಡುತ್ತೆ ರೀ. ಇವ್ರೇನು ಸುಮ್ಮನೆ ಸಾಧನೆ ಮಾಡೋಕೆ ಒಳಗಡೆ ಹೋಗಿರ್ತಾರೆ? ಇಲ್ವಲ್ಲ, ತಪ್ಪು ಮಾಡಿರ್ತಾರೆ, ಶಿಕ್ಷೆ ಅನುಭವಿಸ್ತಾರೆ.
ಈಗಿನ ರಾಜಕಾರಣಿಗಳ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ರಾಜಕಾರಣಿಗಳು ಶಾಸನ ಸಭೆಯಲ್ಲಿ, ಸಾರ್ವಜನಿಕ ವೇದಿಕೆಗಳಲ್ಲಿ ಸಾರ್ವಜನಿಕರ ಸಮಯವನ್ನು ಪೋಲ್ ಮಾಡ್ತಾರೆ. ತಮ್ಮ ವೈಯಕ್ತಿಕ ದ್ವೇಷಕ್ಕಾಗಿ ಜನರ ಹಿತವನ್ನು ಮರೆತು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾರೆ. ಬಟ್ ಎಲ್ಲ ರಾಜಕಾರಣಿಗಳು ಈ ಥರ ಅಂತ ಹೇಳೋಕ್ಕಾಗಲ್ಲ, ಬಟ್ ಹೆಚ್ಚಿನವರು ಇದೇ ಥರ ಇದ್ದಾರೆ.
ಇವರು ಈ ಥರ ಇದ್ದರೆ ಅಭಿವೃದ್ಧಿಯಾಗೋ ಕನಸು ನಾವು ಮರ್ತ್ಬಿಡ್ಬೇಕು ಅಂತೀರಾ?
ಅಷ್ಟೇ. ನೀವೇ ನೋಡ್ತಾ ಇದ್ದೀರಲ್ರಿ, ದಿವಸ ಇವರು ಅವ್ರ ಮೇಲೆ ಹೇಳೋದು, ಅವ್ರು ಇವ್ರ ಮೇಲೆ ಹೇಳೋದು, ಇನ್ನು ಅಭಿವೃದ್ಧಿ ಬಗ್ಗೆ ಎಲ್ಲಿ ಮಾತಾಡ್ತಾರೆ ಹೇಳಿ?
ನೋಡಿ ಸರ್, ಬಾಂಗ್ಲಾದೇಶದ ಕತೆ ಏನಾಯಿತು ಅಂತ.
ಇದೇ ರಾಜಕೀಯ ಸ್ಥಿತಿ ಮುಂದುವರೆದರೆ, ರಾಜಕೀಯ ಅವ್ಯವಸ್ಥೆ ಇದೇ ಥರ ಮುಂದುವರೆದರೆ ಬದಲಾವಣೆಯ ಕ್ರಾಂತಿಗೆ ನಮ್ಮ ರಾಜಕಾರಣಿಗಳೇ ಕಾರಣರಾಗ್ತಾರೆ.
ಈ ರಾಜಕಾರಣಿಗಳು ಜೈಲಿಗೋಗಿ ಬಂದ ಮೇಲೇನೂ ಕೂಡ ಏನೂ ಆಗೇ ಇಲ್ಲ ಅನ್ನೋ ಥರ ಇರ್ತಾರೆ ನೋಡಿ.
ನೋಡಿ, ಜೈಲಿಂದ ಬಿಡುಗಡೆ ಆದಮೇಲೆ ಇವ್ರನ್ನ ಸ್ವಾಗತ ಮಾಡಿ ಸ್ವೀಟ್ ಹಂಚಿ ಪಟಾಕಿ ಹೊಡೆದು ಸಂಭ್ರಮಿಸುವ ಪರಿ ಇದೆ ಅಲ್ರಿ, ನಿಜಕ್ಕೂ ಇದು ಆತಂಕಕಾರಿ ಮತ್ತು ವಿಷಾದನೀಯ. ನಮ್ಮ ನ್ಯಾಯಾಲಯ ತನಿಖೆ ಮಾಡಿ ತಪ್ಪು ಮಾಡಿದರೆ ಮಾತ್ರ ಶಿಕ್ಷೆ ಕೊಡುತ್ತೆ ರೀ. ಇವ್ರೇನು ಸುಮ್ಮನೆ ಸಾಧನೆ ಮಾಡೋಕೆ ಒಳಗಡೆ ಹೋಗಿರ್ತಾರೆ? ಇಲ್ವಲ್ಲ, ತಪ್ಪು ಮಾಡಿರ್ತಾರೆ, ಶಿಕ್ಷೆ ಅನುಭವಿಸ್ತಾರೆ. ಅಂಥದ್ರಲ್ಲಿ ಈ ಜನಸಂಭ್ರಮ ಇದೆ ಅಲ್ರಿ, ನಿಜಕ್ಕೂ ಇಂಥ ಕಳವಳಕಾರಿ ವಿಷಯ ಯಾವುದೂ ಇಲ್ಲ.
ಭ್ರಷ್ಟಾಚಾರಕ್ಕೆ ಕೊನೆಯೇ ಇಲ್ಲ ಅಂತೀರಾ?
ನಮ್ಮ ರಾಜಕಾರಣಿಗಳು ಸರಿ ಇದ್ದರೆ ಭ್ರಷ್ಟಾಚಾರ ಇರೋದಿಲ್ಲ ರೀ, ಅಭಿವೃದ್ಧಿನೂ ಆಗುತ್ತೆ. ಅವಾಗ ಲಂಚ ಕೊಟ್ಟು ಸರ್ಕಾರಿ ಸೇವೆಗೆ ಹೋಗೋನು ಲಂಚಕೋರಾಗ್ತಾನೆ. ಅದೇ ನಮ್ಮ ಸರ್ಕಾರಗಳು ಅರ್ಹತೆ ಆಧಾರ ಮೇಲೆ ಕೆಲಸ ಕೊಟ್ಟರೆ ಇದ್ಯಾವುದು ಸಮಸ್ಯೆನೇ ಇರಲ್ಲ.
ಇದ್ರ ಜೊತೆಗೆ ನಮ್ಮ ಜನರ ಯೋಚನೆನೂ ಕೂಡ ಬದಲಾಗಬೇಕಲ್ವಾ?
ಕರೆಕ್ಟ್. ನಮ್ಮ ರಾಜಕಾರಣಿಗಳು ಎಷ್ಟೇ ಭ್ರಷ್ಟರಾದ್ರೂ, ಈ ಕುಟುಂಬ ರಾಜಕಾರಣಿಗಳು ಅಷ್ಟೇ, ಇವು ಸಮಾಜ ಸೇವೆ ಮಾಡದೇ ಇದ್ರೂ ಇವರನ್ನು ಗೌರವಿಸೋ ಒಂದು ವರ್ಗ, ಒಂದು ಗುಂಪು ಇದ್ದೇ ಇದೆ ಸಮಾಜದಲ್ಲಿ. ಮುಖ್ಯವಾಗಿ ನಮ್ಮ ರಾಜಕಾರಣಿಗಳಿಗೆ ತಾವು ತಪ್ಪು ಮಾಡಿದ್ದೀವಿ ಅನ್ನೋ ಭಾವನೆಯೇ ಇರಲ್ಲ. ಇನ್ನು ಅವ್ರಿಗೆ ಬೆಂಬಲಿಗರಿಗೆ ಎಲ್ಲಿಂದ ಬರುತ್ತೆ ಹೇಳಿ? ಅವರೇ ಮತ್ತೆ ಚುನಾವಣೆಯಲ್ಲಿ ನಿಲ್ತಾರೆ, ಲೀಡಲ್ಲೇ ಆರಿಸಿ ಬರ್ತಾರೆ, ಗೆದ್ದು ಗೆಲ್ತಾರೆ, ಮಂತ್ರಿನೂ ಆಗ್ತಾರೆ, ಮುಖ್ಯಮಂತ್ರಿನೂ ಆಗ್ತಾರೆ. ನೋಡಿ ಹೇಗಿದೆ ನಮ್ಮ ಪರಿಸ್ಥಿತಿ.